ಇನ್ನು ಇತ್ತ ಕರ್ನಾಟಕದಲ್ಲಿ AHINDA ಸಮಾವೇಶಕ್ಕೆ ಸಿಎಂ ಹಾಗೂ ಡಿಸಿಎಂ ಈಗ ಒಟ್ಟಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ಮೂಲಕ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ ಶೋಷಿತರ ಜಾಗೃತಿ ಸಮಾವೇಶಕ್ಕೆ ಚಾಲನೆ ಸಿಗತ್ತೆ. ಚಿತ್ರದುರ್ಗಕ್ಕೆ ಒಟ್ಟಿಗೆ ಪ್ರಯಾಣ ಆರಂಭಿಸಿದ್ದಾರೆ ಸಿಎಂ ಮತ್ತೆ ಡಿಸಿಎಂ. ಮುರುಘಾಮಠ ಸಿಬಾರ ಬಳಿ ವಾಹನ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಚಿತ್ರದುರ್ಗದಲ್ಲಿ ಆಯೋಜನೆ ಮಾಡಲಾಗಿರುವಂತಹ AHINDA ಸಮಾವೇಶಕ್ಕೆ ಚಾಲನೆ ನೀಡಲಾಗುತ್ತೆ. ಮುರುಘಾಮಠದಿಂದ ಸೀಬಾರವರೆಗೆ ವಾಹನ ಸಂಚಾರಕ್ಕೆ ನಿಷೇಧವನ್ನ ಹೇರಲಾಗಿದೆ. ಸುಮಾರು ಎರಡು ಕಿಲೋಮೀಟರ್ ದೂರದಿಂದ ಜನ ನಡ್ಕೊಂಡು ಬರ್ತಾ ಇದ್ದು, ಇತ್ತ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಮಠದ ಬಳಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿರೋದು. ಕೆಲವೇ ಹೊತ್ತಲ್ಲಿ ಶೋಷಿತರ ಜಾಗೃತಿ ಸಮಾವೇಶಕ್ಕೆ ಸಿಎಂ ಮತ್ತೆ ಡಿಸಿಎಂ ಚಾಲನೆಯನ್ನ ನೀಡಲಿದ್ದಾರೆ. ಒಟ್ಟಿಗೆ ಇಬ್ರು ಕೂಡ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಚಿತ್ರದುರ್ಗಕ್ಕೆ. AHINDA ಸಮಾವೇಶಕ್ಕೆ ಸಿಎಂ ಮತ್ತೆ ಡಿಸಿಎಂ ಒಟ್ಟಿಗೆ ಪ್ರಯಾಣ ಬೆಳೆಸ್ತಾ ಇರುವಂತಹ ದೃಶ್ಯ ನಾವು ಗಮನಿಸ್ತಾ ಇದ್ದೀವಿ. ಈ ಮೂಲಕ ಒಗ್ಗಟ್ಟಿನ ಪ್ರದರ್ಶನ ಕಾಂಗ್ರೆಸ್ನ ಕಡೆಯಿಂದ ಈಗಾಗಲೇ ಜನ ಅಲ್ಲಿ ಸೇರಿದ್ದಾರೆ. ಇನ್ನೊಂದು ಕಡೆ ಮಾದಾರ ಚೆನ್ನಯ್ಯ ಆ ಸಭಾಂಗಣದಲ್ಲಿ ಚಿತ್ರದುರ್ಗದಲ್ಲಿ ಆಯೋಜನೆ ಮಾಡಲಾಗಿರುವಂತಹ ಸಮಾವೇಶ ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಇದೀಗ ಶಕ್ತಿ ಪ್ರದರ್ಶನ. ಸಿದ್ದರಾಮಯ್ಯ ಅವರ AHINDA ಅಸ್ತ್ರ. ಬೆಂಗಳೂರಿನಿಂದ ಸಿಎಂ ಡಿಸಿಎಂ ಒಟ್ಟಿಗೆ ಪ್ರಯಾಣಿಸ್ತಾ ಇರುವಂತಹ ದೃಶ್ಯ. ಹೆಚ್ಎಲ್ನಿಂದ ಹೆಲಿಕಾಪ್ಟರ್ ಮೂಲಕ ಪ್ರಯಾಣ ಬೆಳೆಸಲಿದ್ದಾರೆ. ನಾವೀಗ ಗಮನಿಸ್ತಾ ಇದ್ವಿ, ಕಾರಲ್ಲಿ ಇಬ್ರು ಕೂಡ ಒಟ್ಟಿಗೆ ತೆರಳ್ತಾ ಇರುವಂತಹ ದೃಶ್ಯ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿರೋದು. ಶೋಷಿತ ವರ್ಗಗಳ AHINDA ಸಮಾವೇಶ.
ಜನರಿಗೆ ತೊಂದರೆ ಆಗಬಾರ್ದು, ಹಾಗಾಗಿ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀವಿ. ಆರಕ್ಷಕ ಸಿಬ್ಬಂದಿಯವರು ಬರ್ತಾ ಇರುವಂತಹ ಜನರಿಗೆ ಒಂದು ಸುಸಜ್ಜಿತ.
Shoshitara Jagruthi Samavesha ದಲ್ಲಿ ಭರ್ಜರಿ ಊಟ ಆಯೋಜನೆ ಮಾಡಲಾಗಿದೆ. ಬಾಡೂಟ ಬರುವ ಜನರಿಗೆ ಭರ್ಜರಿ ಬಾಡೂಟಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ಸಮಾವೇಶಕ್ಕೆ ಬರುವಂತಹ ಜನರಿಗೆ ಚಿಕನ್ ಬಿರಿಯಾನಿಯ ವ್ಯವಸ್ಥೆ ಮಾಡಲಾಗಿದೆ. ಮೂವತ್ತೆರಡು ಸಾವಿರ ಕೆಜಿ ಚಿಕನ್ ಬಿರಿಯಾನಿ ತಯಾರಿ, ಆರ್ನೂರಕ್ಕೂ ಹೆಚ್ಚು ಜನ ಬಾಣಸಿಗರಿಂದ ತಯಾರಿ ನಡೆಸಲಾಗಿದ್ದು, ಒಂದು ಸಾವಿರ ಕೌಂಟರ್ಗಳಲ್ಲಿ ಬಿರಿಯಾನಿ ವಿತರಣೆ ಮಾಡಲಾಗುತ್ತೆ. ಭರ್ಜರಿ ಊಟದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರೋದು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಆಯೋಜಿಸಿರುವ ಶೋಷಿತರ ಸಮಾವೇಶಕ್ಕೆ ಭರ್ಜರಿ ಬಾಡೂಟ ಆಗ್ತಾ ಇದೆ. ನಾನೀಗ ಚಿತ್ರದುರ್ಗ ನಗರದಲ್ಲಿ ಏನು ಸಮಾವೇಶ ಆಯೋಜನೆ ಮಾಡಲಾಗಿದೆ, ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಸಮಾವೇಶಕ್ಕಾಗಿ ಅಡುಗೆ ಮಾಡ್ತಿರ್ತಕ್ಕಂಥ ಅಡುಗೆ ಕೋಣೆಯಲ್ಲಿದ್ದೇನೆ. ತಾವು ದೃಶ್ಯಗಳಲ್ಲಿ ನೋಡ್ಬೋದು, ಇಲ್ಲಿ ಸಾಕಷ್ಟು ಪಾತ್ರೆಗಳಲ್ಲಿ ಬಿರಿಯಾನಿ ಕೂಡ ಮಾಡ್ತಕ್ಕಂಥ ಕಾರ್ಯ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ ಬಾಣಸಿಗರು ಈ ಒಂದು ಬಿರಿಯಾನಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಸುಮಾರು ಸಾವಿರ ಕೌಂಟರ್ಗಳಲ್ಲಿ ಈ ಒಂದು ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಒಂದು ಸಮಾವೇಶಕ್ಕೆ ಮೂರುವರೆ ಲಕ್ಷಕ್ಕೂ ಅಧಿಕ ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಆ ಪೈಕಿ ಕೆಲವರು ವೆಜ್ ಆಗಿರ್ತಾರೆ, ಕೆಲವರು ನಾನ್ ವೆಜ್ ಆಗಿರ್ತಾರೆ. ಹೀಗಾಗಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಊಟದ ವ್ಯವಸ್ಥೆ ಮಾಡಿರ್ತಕ್ಕಂಥ ಗುತ್ತಿಗೆದಾರರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ, ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಕೇಳೋಣ ಬನ್ನಿ. ಬ್ರದರ್, ಈಗ ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡಲಾಗಿದೆ, ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ?
ಸರ್, ಇವಾಗ ಸುಮಾರು ಎರಡೂವರೆಯಿಂದ ಮೂರು ಲಕ್ಷದ ತನಕ ಜನಗೆ ಬಿರಿಯಾನಿ, ಚಿಕನ್ ಬಿರಿಯಾನಿ ವ್ಯವಸ್ಥೆ ಮಾಡಿದ್ದೀವಿ.
ಸುಮಾರು ನಾವು ನೈಟ್ ಎರಡು ಗಂಟೆಯಿಂದನೇ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಏಳು ಸಾವಿರ ಕೆ ಜಿ ನಾವು ಚಿಕನ್ ದಮ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ರೆಡಿ ಮಾಡಿದ್ದೀವಿ. ಸುಮಾರು ನಮ್ಮ ಅಡುಗೆಯವ್ರು ಬಂದ್ಬಿಟ್ಟು ಒಂದು ಐನೂರು ಜನ ಇದ್ದಾರೆ. ಇಲ್ಲಿ ಟೋಟಲ್ ನಾಲ್ಕು ಕೌಂಟ್ರ್ ಇದೆ. ನಾಲ್ಕು ಕೌಂಟ್ರಲ್ಲಿ ನಾಲ್ಕು ಜನಕ್ಕೆ ಕೊಟ್ಟಿದ್ದಾರೆ. ಒಂದು ಒಂದೊಂದು ಕೌಂಟ್ರಲ್ಲಿ ಇನ್ನೂರೈವತ್ತು ಜನ ಬಡಿಸೋರಿದ್ದಾರೆ, ನೂರು ನೂರು ಜನ ಅಡುಗೆ ಮಾಡೋರಿದ್ದಾರೆ.
ಇದಿಷ್ಟು ಚಿಕನ್ ಬಿರಿಯಾನಿ ಮಾಡ್ತಿರ್ತಕ್ಕಂಥ ಗುತ್ತಿಗೆದಾರರ ಮಾತಾಗಿದೆ. ಒಟ್ಟು ಎರಡೂವರೆ ಲಕ್ಷಕ್ಕೆ ಹೆಚ್ಚು ಜನರಿಗೆ ಇಲ್ಲಿ ಬಿರಿಯಾನಿಯನ್ನು ಬಡಿಸಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Basavaraj Mudanur, T V nine, Chitradurga.